ಸರ್, ನಾನೀಗ ಸ- ಶಿವಮೊಗ್ಗದ ಸಾರ್ವಜನಿಕರ ಪರವಾಗಿ ಮಾತಾಡ್ತಾ ಇದ್ದೀನಿ. ಶಿವಮೊಗ್ಗ ಮಹಾನಗರ ಪಾಲಿಕೆ ಅವಧಿ ಮುಗಿದು ಎರಡು ವರ್ಷಕ್ಕಿಂತ ಜಾಸ್ತಿ ಆಗಿದೆ. ನಾನು ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಪ್ರಶ್ನೆ ಮಾಡೋಕ್ಕೆ ಬಯಸ್ತೀನಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಶ್ನೆ ಮಾಡೋಕ್ಕೆ ಬಯಸ್ತೀನಿ. ಶಿವಮೊಗ್ಗ ಮಹಾನಗರ ಪಾಲಿಕೆ ಚುನಾವಣೆ ಎರಡು ವರ್ಷ ಆದರೂ ನೀವು ಯಾಕೆ ಮಾಡಿಲ್ಲ? ವಾರ್ಡ್ ಅವ್ರು ಹೇಳ್ತಾರೆ, ಉತ್ತರ ಹೇಳ್ತಾ ಇದ್ದಾರೆ, ವಾ ಶಿವಮೊಗ್ಗದ ವಾರ್ಡ್ಗಳ ಪರಿಷ್ಕರಣೆ ಆದಮೇಲೆ ಚುನಾವಣೆ ಮಾಡ್ತೀವಿ ಅಂತ. ಎಷ್ಟು ದಿನ ಬೇಕು ನಿಮಗೆ? ಎಷ್ಟು ವರ್ಷ ಬೇಕು? ಎಷ್ಟು ಹತ್ತು ವರ್ಷ ಬೇಕು, ನೂರು ವರ್ಷ ಬೇಕು ಚುನಾವಣೆ ವಾರ್ಡ್ಗಳ ಪರಿಷ್ಕರಣೆ ಮಾಡೋದಕ್ಕೆ? ಕಾರ್ಪೊರೇಷನ್ ಅವರು ಕೇಳಿದರೆ ವಾರ್ಡ್ಗಳ ಪ ಪರಿಷ್ಕರಣೆ ಆಗ್ತಾ ಇದೆ, ಕೊನೆ ಹಂತದಲ್ಲಿದೆ ಅಂತ ಹೇಳ್ತಾರೆ. ಕೆಲವರು ಆಗೋಗಿದೆ, ಅದನ್ನು ಅಫಿಷಿಯಲ್ ಆಗಿ ಒಂದು ನೋಟಿಫಿಕೇಶನ್ ಮಾಡಬೇಕು ಅಂತ ಹೇಳ್ತಾರೆ. ಸಾರ್ವಜನಿಕರಿಗೆ ಯಾವ್ದು ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಸಾರ್ವಜನಿಕರು ಇವತ್ತು ಪರದಾಡ್ತಾ ಇದ್ದಾರೆ, ಇಡೀ ಶಾಪ ಆಗ್ತಾ ಇದ್ದಾರೆ. ಜನತೆಗೆ ನೀರು ಬರ್ತಾ ಇಲ್ಲ ಸರಿಯಾದ ಸಮಯದಲ್ಲಿ, ಬೀದಿ ನಾಯಿಗಳ ಹಾವಳಿಯಾಗಿದೆ, ಸ್ವಚ್ಛತೆ ಆಗ್ತಾ ಇಲ್ಲ. ಕೇಳಿದರೆ ಕಾರ್ ಕ- ಕ- ಮಾಜಿ ಕಾರ್ಪೊರೇಟರ್ಗಳಿಗೆ ಕೇಳಿದರೆ ಅವರು ನಮಗೆ ಅಧಿಕ ಅಧಿಕಾರ ಇಲ್ಲಪ್ಪ, ನೀವು ಅಧಿಕಾರಿಗಳನ್ನ ನೇರವಾಗಿ ಕೇಳಿ ಅಂತಾರೆ. ಅಧಿಕಾರಿಗಳು ಫೋನ್ ರಿಸೀವ್ ಮಾಡಲ್ಲ. ಈಗ ಮೊನ್ನೆ ನಿಮಗೆಲ್ಲ ತಿಳಿದಿರ್ಬೋದು, ಕಾರ್ಪೊರೇಷನ್ ಅವರು ಏನು ಆನ್ಲೈನಲ್ಲಿ ಒಂದು ತ ಮನೆಗಂದಾಯ, ಸೈಟ್ ಕಂದಾಯನ ಆ, ಪಾವತಿಸೋಕ್ಕೆ ಒಂದು ಆಪ್ಷನ್ ಅವೈಲಬಲ್ ಮಾಡಿದ್ದಾರೆ. ನೀವು ಆನ್ಲೈನಲ್ಲಿ ನೀವು ತೆರಿಗೆನ ಪಾವತಿಸಕ್ಕೆ ಹೋದರೆ ಒಂದು ರೇಟ್ ಬರುತ್ತೆ. ನೀವು ಅದೇ ನೀವು ಕ ಮಹಾನಗರ ಪಾಲಿಕೆ ಹೋಗಿ ನೀವು ತೆರಿಗೆನ ಆ, ಪಾವತಿಸಕ್ಕೆ ಹೋದರೆ ಇನ್ನೊಂದು ಬೆಲೆ ತೋರಿಸ್ತಾ ಇದೆ, ಅಮೌಂಟ್ ತೋರಿಸ್ತಾ ಇದೆ. ಇದರಲ್ಲಿ ಯಾವುದು ಸತ್ಯ, ಯಾವುದು ಮಿಥ್ಯ? ಎರಡು ಒಂದು ಆಸ್ತಿಗೆ ಎರಡೆರಡು ಥರ ತೆರಿಗೆ ಬರೋಕ್ಕೆ ಸಾಧ್ಯನಾ? ಇದು ಯಾರು ಇದರಲ್ಲಿ ಏನು ಅವ್ಯವಸ್ಥೆ ಏನು, ಇದರಲ್ಲಿ ಏನು ಭ್ರಷ್ಟಾಚಾರ ನಡೀತಾ ಇದೆಯೋ, ಸಿಸ್ಟಮಲ್ಲಿ ಕರಪ್ಟ್ ಸಿಸ್ಟಮ್ಮೇ ಕರಪ್ಟ್ ಆಗಿದೆಯೋ ಅಥವಾ ಅಧಿಕಾರಿಗಳು ಕರಪ್ಟ್ ಆಗಿದ್ದಾರೋ? ಜನತೆ ಇವತ್ತು ಇಡೀ ಶಾಪ ಆಗ್ತಾ ಇದ್ದಾರೆ. ಯಾಕೆ ನೀವು ಚ- ಚುನಾವಣೆ ನಡೆಸ್ತಿಲ್ಲ? ಕಾರ್ಪೊರೇಷನಲ್ಲಿ ಯಾಕೆ ನಿಮಗೆ ಅವ- ಜನಪ್ರತಿನಿಧಿಗಳು ಬಂದರೆ ಅಧಿಕಾರಿ ಅಂತ ನಿಮಗೆ ಆ, ಬೇಜಾರಿದ್ಯಾ? ಏನು ಹೇಳಿ? ಜಿಲ್ಲಾಧಿಕಾರಿಗಳಿಗೆ ಉತ್ತರ ಕೊಡಬೇಕು, ಜಿಲ್ಲಾ ಉಸ್ತುವಾರಿ ಸಚಿವರು ಉತ್ತರ ಕೊಡಬೇಕು. ದಯಮಾಡಿ ನೀವು ಕಾರ್ಪೊರೇಷನ್ ಚುನಾವಣೆ ನಡೆಸಿ ಜನಗಳಿಗೆ ಅವ್ರು ಬೇಕಾದಂಥ ಅಧಿಕಾರ ಅಧಿಕಾರವನ್ನು ಮತ್ತು ಜನಪ್ರತಿನಿಧಿಗಳನ್ನು ನೀವು ಆ, ಮಾಡ ಜನಪ್ರತಿನಿಧಿಗಳಿದ್ದರೆ ಜನಗಳು ಪ್ರಶ್ನೆ ಮಾಡೋ ಹಕ್ಕಿದೆ. ನಾನು ಎಲ್ಲರ ಪರವಾಗಿ ನಾನು ಇದನ್ನು ಮನವಿ ಮಾಡ್ತಾ ಇದ್ದೀನಿ. ಈಗ ಮೂವತ್ತು ವರ್ಷದಿಂದ ಶಿವಮೊಗ್ಗದ ಪಾಲಿಕೆಯ ವ್ಯಾಪ್ತಿ ಪರಿ ಪರಿಷ್ಕರಣೆ ಆಗಿತ್ತು. ಈಗ ಮೂವತ್ತು ವರ್ಷದ ನಂತರ ತುಂಬ ಶಿವಮೊಗ್ಗ ನಗರ ತುಂಬ ವಿಸ್ತಾರವಾಗಿ ಬೆಳೆದಿದೆ, ತುಂಬ ಏರಿಯಾಗಳು ಸ್ಪ್ರೆಡ್ ಆಗಿದೆ. ಮೂವತ್ತು ವರ್ಷ ಆದರೂ ನೀವು ಯಾಕೆ ಅದ್ರ ಬಗ್ಗೆ ಇನ್ನೂ ಕ್ರಮ ತಗೊಂಡಿಲ್ಲ? ಯಾವಾಗ ನೀವು ಅದನ್ನು ಪರಿಷ್ಕರಣೆ ಮಾಡ್ತೀರಾ? ಇದರಿಂದ ಏನು ಶಿವಮೊಗ್ಗದ ಏನು ಸುತ್ತಮುತ್ತಲುಗಳಿದೆ ಆ ಕ್ಷೇತ್ರಗಳು ಅಭಿವೃದ್ಧಿ ಆಗುತ್ತೆ, ಪಾಲಿಕೆಗೆ ತೆರಿಗೆನೂ ಹೆಚ್ಚು ಬರುತ್ತೆ. ಈ ತೆರಿಗೆಯಿಂದ ಇನ್ನೂ ಅಭಿವೃದ್ಧಿ ಮಾಡ್ಬೋದು. ನೀವು ಪರಿಷ್ಕರಣೆ ಬಗ್ಗೆ ಯಾಕೆ ಇನ್ನೂ ಕ- ಸೂಕ್ತವಾದ ಕ್ರಮ ತಗೊಂಡಿಲ್ಲ? ಎಷ್ಟು ವರ್ಷ ಬೇಕು ನಿಮಗೆ? ಮೂವತ್ತು ವರ್ಷ ಆಗಿದೆ. ನೀವು ಎರಡು ವರ್ಷದಿಂದ ನೀವು ಪಾಲಿಕೆ ವ್ಯಾಪ್ತಿ ಪರಿಷ್ಕರಣೆ ಮಾಡ್ತೀವಿ ಅಂತಲೇ ಹೇಳ್ತಾನೆ ಮಹಾನಗರ ಪಾಲಿಕೆ ಚುನಾವಣೆ ತಳ್ತಾ ಬಂದೀರಾ. ನಿಮಗೇನಾದರೂ ಸ್ವಲ್ಪ ಆದರೂ ಪರಿಜ್ಞಾನ ಇಲ್ವಾ? ಎರಡು ವರ್ಷ ಆದರೂ ನಿಮಗೊಂದು ಪಾಲಿಕೆ ವ್ಯಾಪ್ತಿನ ನೀವು ಪರಿಷ್ಕರಣೆ ಮಾಡೋಕ್ಕಾಗಲ್ವಾ? ಡ್ರೋನ್ ಮುಖಾಂತರ ಸರ್ವೆ ಮಾಡ್ತಾ ಇದ್ದೀವಿ ಅಂದರು, ಡ್ರೋನ್ ಮುಖಾಂತರ ಮಾಡಿ ನೀವು ಪಾಲಿಕೆ ಪರಿಷ್ಕರಣೆ ಮಾಡೋಕ್ಕಾಗುತ್ತಾ ಸ್ವಾಮಿ? ಯಾವ ಜಮಾನದಲ್ಲಿದ್ದೀರಾ? ದಯಮಾಡಿ ನೀವು ಪಾಲಿಕೆ ಪರಿಷ್ಕರಣೆನ ಮಾಡಿ, ಇಲ್ಲ ಹಳೆ ಪ- ಹಳೆ ಏನು ವ್ಯಾಪ್ತಿ ಇದೆ ಅದರಲ್ಲೇ ಚುನಾವಣೆ ನಡೆಸಿ ಶಿವಮೊಗ್ಗದ ಜನತೆ ಹಿಡಿಶಾಪ ಆಗೋದು ತಪ್ಪಿಸಿ, ಜುನ ಶಿವಮೊಗ್ಗ ಜನತೆ ಏನು ಪರಿತಪಿಸ್ತಾ ಇದ್ದಾರೆ, ಸ್ವಚ್ಛತೆ ಇಲ್ಲ, ಬೀದಿ ನಾಯಿಗಳ ಹಾವಳಿ, ನೀರು ಬರ್ತಾ ಇಲ್ಲ, ಇದಕ್ಕೆಲ್ಲ ಒಂದು ಮುಕ್ತಿ ಆಡಬೇಕು ಅಂತ ನಾನು ಎಲ್ಲರ ಪರವಾಗಿ ವಿನಂತಿ. ಶ್ರೀಕಾಂತ್ ಜಿ ಪಿ, ರಾಷ್ಟ್ರಭಕ್ತರ ಬಳಗ.